ಭಾರತದ 8 ನಗರಗಳಲ್ಲಿ US ಮೇಳ, ಅಮೆರಿಕದ 50+ ಯೂನಿವರ್ಸಿಟಿಗಳ ಮಾಹಿತಿ.
Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ ನಾಗ್ ಹೆತ್ತೂರು. ಅಮೆರಿಕದಿಂದ ಒಂದು ಕಡೆ ಭಾರತದ ಮೇಲೆ ಸುಂಕದ ಸಮರ, ಮತ್ತೊಂದು ಕಡೆ ಉದ್ಯೋಗಿಗಳಿಗೆ ಕೊಡುವ H-1B ರೀತಿಯ ವೀಸಾಗಳ ನಿಯಮಗಳನ್ನ ಬದಲಿಸುವ ಚರ್ಚೆ, ಇನ್ನೊಂದು ಕಡೆ ಕಠಿಣ ನಿಯಮಗಳಿಂದ ತಡ ಆಗ್ತಿರೋ ವಿದೇಶಿ ವಿದ್ಯಾರ್ಥಿಗಳ ವೀಸಾ. ಭಾರತದ ಬಗ್ಗೆ ಡೊನಾಲ್ಡ್ ಟ್ರಂಪ್ ಮುಂದಿನ ಯೋಜನೆ ಏನಿದೆಯೋ ಗೊತ್ತಿಲ್ಲ. ಆದರೆ ಈಗಂತೂ ಭಾರತೀಯ ಸರಕುಗಳು ಹಾಗೂ ಭಾರತೀಯ ಉದ್ಯೋಗಿಗಳು ವಿದ್ಯಾರ್ಥಿಗಳ ಮೇಲೆಯೇ ಒಂದೊಂದು ಹೊರೆಯನ್ನ ಹಾಕ್ತಿದ್ದಾರೆ. ಈಗಾಗಲೇ ಅರ್ಜಿ ಹಾಕಿದ್ರೂ ವೀಸಾ ಸಿಗದೆ ಬಹಳಷ್ಟು ಭಾರತೀಯ ವಿದ್ಯಾರ್ಥಿಗಳು ಅತಂತ್ರ ಸ್ಥಿತಿಯಲ್ಲಿದ್ದಾರೆ. ಇದೇ ಕಾರಣದಿಂದ ಶೈಕ್ಷಣಿಕ ವರ್ಷ ಶುರುವಾಗುವುದಕ್ಕೂ ಮುಂಚೆ ಅವರಿಗೆ ಅಮೆರಿಕ ಪ್ರವೇಶ ಸಿಗೋದು ಅನುಮಾನವಾಗಿದೆ. ಇಂತಹ ಪರಿಸ್ಥಿತಿ ಇದ್ರೂ ಅಮೆರಿಕ ತನ್ನ ಯೂನಿವರ್ಸಿಟಿಗಳಿಗೆ ಭಾರತೀಯ ವಿದ್ಯಾರ್ಥಿಗಳನ್ನ ಸೆಳೆಯೋಕೆ ವಿಶೇಷ ಮೇಳವನ್ನ ಆಯೋಜಿಸಿದೆ. ಎಲ್ಲೆಲ್ಲಿ ಈ ಮೇಳ ನಡೀತಿದೆ, ಇದರಿಂದ ಭಾರತೀಯ ವಿದ್ಯಾರ್ಥಿಗಳಿಗೆ ಏನು ಉಪಯೋಗ ಅನ್ನೋದರ ವಿವರ ಈ ವಿಡಿಯೋದಲ್ಲಿದೆ. ಇತ್ತೀಚೆಗೆ ಬಿಡುಗಡೆಯಾಗಿರುವ ವರದಿಯೊಂದರ ಪ್ರಕಾರ ಅಮೆರಿಕಕ್ಕೆ ಈ ವರ್ಷ ಪ್ರಯಾಣ ಮಾಡಬೇಕಾಗಿದ್ದ ವಿದ್ಯಾರ್ಥಿಗಳ ಪೈಕಿ ಸುಮಾರು 1.5 ಲಕ್ಷ ವಿದ್ಯಾರ್ಥಿಗಳು ವೀಸಾ ಕಾರಣದಿಂದಾಗಿ ಅವಕಾಶದಿಂದ ವಂಚಿತರಾಗ್ತಿದ್ದಾರೆ. ಈ ವರ್ಷದ ಶೈಕ್ಷಣಿಕ ಕೋರ್ಸ್ಗಳಿಗೆ ಅವರು ತಲುಪೋಕೆ ಸಾಧ್ಯ ಆಗದೆ ಹೋಗಬಹುದು ಅಂತ ವರದಿ ತಿಳಿಸಿದೆ. ಅದರಿಂದಾಗಿ ವಿದೇಶಿ ವಿದ್ಯಾರ್ಥಿಗಳನ್ನ ನೆಚ್ಚಿಕೊಂಡ ಅಮೆರಿಕದ ಯೂನಿವರ್ಸಿಟಿಗಳಿಗೆ ದೊಡ್ಡ ಹೊಡೆತ ಬೀಳಲಿದೆ. ಟ್ಯೂಷನ್ ಫೀ ಸೇರಿದಂತೆ ಇತರೆ ಶುಲ್ಕದ ರೂಪದಲ್ಲಿ ಸಂಗ್ರಹ ಆಗ್ತಿದ್ದ ಲಕ್ಷಾಂತರ ಡಾಲರ್ ನಷ್ಟ ಆಗಲಿದೆ. ಹಾಗೆ ವಿದೇಶಿ ವಿದ್ಯಾರ್ಥಿಗಳನ್ನೇ ಅವಲಂಬಿಸಿರುವ ಸಾವಿರಾರು ಉದ್ಯೋಗಗಳು ಕಡಿತ ಆಗಲಿದೆ. ಈ ಬೆಳವಣಿಗೆಯು ನೇರವಾಗಿ ಅಮೆರಿಕದ ಆರ್ಥಿಕತೆಗೆ ಪೆಟ್ಟು ಕೊಡಲಿದೆ. ಬಹುಶಃ ಈ ಬೆಳವಣಿಗೆಯಿಂದ ಅಮೆರಿಕ ಎಚ್ಚೆತ್ತುಕೊಂಡಂತೆ ಕಾಣ್ತಿದೆ. ಭಾರತೀಯ ವಿದ್ಯಾರ್ಥಿಗಳು ವೀಸಾದ ಕಾರಣಕ್ಕೆ ಬೇರೆ ದೇಶಗಳತ್ತ ಮುಖ ಮಾಡ್ತಿರೋದು ಗೊತ್ತಾಗ್ತಿದ್ದಂತೆ ಅಲ್ಲಿನ ಆಡಳಿತವು ಭಾರತದಲ್ಲಿ ಶೈಕ್ಷಣಿಕ ಮೇಳ ಆಯೋಜನೆ ಮಾಡಲು ಮುಂದಾಗಿದೆ. ಅಮೆರಿಕದ ಪ್ರತಿಷ್ಠಿತ ವಿಶ್ವವಿದ್ಯಾಲಯದಲ್ಲಿ ಓದುವ ಕನಸು ಕಾಣ್ತಿರುವ ವಿದ್ಯಾರ್ಥಿಗಳು ತಮ್ಮ ಕನಸನ್ನ ನನಸು ಮಾಡಿಕೊಳ್ಳಲು ಇದೊಂದು ಉತ್ತಮ ಅವಕಾಶವಾಗಿದೆ. ಅಮೆರಿಕ ಸರ್ಕಾರದ ಅಧಿಕೃತ ಶೈಕ್ಷಣಿಕ ಮಾಹಿತಿ ಕೇಂದ್ರವಾದ ಎಜುಕೇಷನ್‌ಯುಎಸ್‌ಎ ಭಾರತದಾದ್ಯಂತ ಸ್ಟಡಿ ಇನ್ the US ಶಿಕ್ಷಣ ಮೇಳವನ್ನ ಆಯೋಜನೆ ಮಾಡ್ತಿದೆ. ಈ ಶೈಕ್ಷಣಿಕ ಮೇಳಗಳು ಆಗಸ್ಟ್ 9ರಿಂದ 17ರವರೆಗೆ ಬೆಂಗಳೂರು ಸೇರಿದಂತೆ ಭಾರತದ 8 ಪ್ರಮುಖ ನಗರಗಳಲ್ಲಿ ನಡೆಯಲಿದೆ. ಇದರಲ್ಲಿ 50ಕ್ಕೂ ಹೆಚ್ಚು ಮಾನ್ಯತೆ ಪಡೆದ ಅಮೆರಿಕದ ವಿಶ್ವವಿದ್ಯಾಲಯಗಳು ಭಾಗವಹಿಸಲಿವೆ.
ಯಾವ ನಗರಗಳಲ್ಲಿ ನಡೆಯುತ್ತೆ ಮೇಳ?
ಈ ಶೈಕ್ಷಣಿಕ ಮೇಳದಲ್ಲಿ ಅಮೆರಿಕದ ವಿಶ್ವವಿದ್ಯಾಲಯಗಳ ಪ್ರತಿನಿಧಿಗಳನ್ನ ನೇರವಾಗಿ ಭೇಟಿಯಾಗಿ ನಿಮಗೆ ಬೇಕಾದ ಮಾಹಿತಿಯನ್ನ ಪಡೆಯಬಹುದು. ಅಮೆರಿಕದ 50ಕ್ಕೂ ಹೆಚ್ಚು ವಿಶ್ವವಿದ್ಯಾಲಯಗಳಿಂದ ಪದವಿ, ಸ್ನಾತಕೋತ್ತರ ಪದವಿ ಮತ್ತು ಡಾಕ್ಟರೇಟ್ ಕಾರ್ಯಕ್ರಮಗಳ ಬಗ್ಗೆ ವಿವರವಾದ ಮಾಹಿತಿಯನ್ನ ಪಡೆಯಬಹುದು. ಅಪ್ಲಿಕೇಶನ್ ಪ್ರಕ್ರಿಯೆ, ವಿದ್ಯಾರ್ಥಿ ವೇತನ, ಅರ್ಹತಾ ಮಾನದಂಡಗಳು ಹಾಗೂ ಕ್ಯಾಂಪಸ್ ಜೀವನ, ಹಾಸ್ಟೆಲ್ ಬಗ್ಗೆ ಯೂನಿವರ್ಸಿಟಿಗಳ ತಜ್ಞರಿಂದ ಸಲಹೆ ಪಡೆಯುವ ಅವಕಾಶ ಇರುತ್ತದೆ. ಈ ಮೇಳವು ಆಗಸ್ಟ್ 9ರಂದು ಚೆನ್ನೈಯಿಂದ ಶುರುವಾಗಲಿದೆ. ಅನಂತರ ಬೆಂಗಳೂರು, ಹೈದರಾಬಾದ್, ಹೊಸದಿಲ್ಲಿ, ಕೋಲ್ಕತ್ತಾ, ಅಹಮದಾಬಾದ್, ಮುಂಬೈ ಹಾಗೂ ಪುಣೆಯಲ್ಲಿ ಆಯೋಜನೆ ಆಗಲಿದೆ. ಆಯಾ ನಗರಗಳ ಪ್ರಮುಖ ಹೋಟೆಲ್ಗಳಲ್ಲಿ ಮೇಳ ನಿಗದಿತ ಸಮಯದಲ್ಲಿ ನಡೆಯಲಿದೆ. ಈ ಶಿಕ್ಷಣ ಮೇಳಕ್ಕೆ ಉಚಿತವಾಗಿ ಪ್ರವೇಶ ಪಡೆಯಬಹುದು, ಆದರೆ ಮುಂಚಿತವಾಗಿ ನೋಂದಣಿ ಮಾಡಿಕೊಳ್ಳುವುದು ಕಡ್ಡಾಯ. ಅಧಿಕೃತ ಪೋರ್ಟಲ್ educationusa.inಗೆ ಭೇಟಿ ಕೊಟ್ಟು ನಿಮಗೆ ಹತ್ತಿರದ ನಗರ ಮತ್ತು ಅಲ್ಲಿ ಮೇಳ ನಡೆಯುವ ಸಮಯ ಹಾಗೂ ನೋಂದಣಿಯ ಬಗ್ಗೆ ಸಂಪೂರ್ಣ ವಿವರವನ್ನ ಪಡೆಯಬಹುದು. ಎಜುಕೇಷನ್‌ಯುಎಸ್‌ಎ ಅಮೆರಿಕ ಸರ್ಕಾರದ ಸ್ಟೇಟ್ ಡಿಪಾರ್ಟ್ಮೆಂಟ್ ಜೊತೆಗೆ ಬೆಸೆದುಕೊಂಡಿರುವ ಒಂದು ಜಾಗತಿಕ ನೆಟ್ವರ್ಕ್ ಆಗಿದೆ. ಇದು 170ಕ್ಕೂ ಹೆಚ್ಚು ದೇಶಗಳಲ್ಲಿ 430ಕ್ಕೂ ಹೆಚ್ಚು ಸಲಹಾ ಕೇಂದ್ರಗಳನ್ನು ಹೊಂದಿದ್ದು, ಅಮೆರಿಕದಲ್ಲಿ ಉನ್ನತ ಶಿಕ್ಷಣದ ಬಗ್ಗೆ ನಿಖರವಾದ ಹಾಗೂ ಇತ್ತೀಚಿನ ಮಾಹಿತಿಯನ್ನು ಒದಗಿಸುತ್ತಿದೆ. ಎಜುಕೇಷನ್‌ಯುಎಸ್‌ಎ ಅಮೆರಿಕ ಸರ್ಕಾರದ ಸ್ಟೇಟ್ ಡಿಪಾರ್ಟ್ಮೆಂಟ್ ಜೊತೆಗೆ ಬೆಸೆದುಕೊಂಡಿರುವ ಒಂದು ಜಾಗತಿಕ ನೆಟ್ವರ್ಕ್ ಆಗಿದೆ. ಇದು 175ಕ್ಕೂ ಹೆಚ್ಚು ದೇಶಗಳಲ್ಲಿ 430ಕ್ಕೂ ಹೆಚ್ಚು ಸಲಹಾ ಕೇಂದ್ರಗಳನ್ನು ಹೊಂದಿದ್ದು, ಅಮೆರಿಕದಲ್ಲಿ ಉನ್ನತ ಶಿಕ್ಷಣದ ಬಗ್ಗೆ ನಿಖರವಾದ ಹಾಗೂ ಇತ್ತೀಚಿನ ಮಾಹಿತಿಯನ್ನ ಒದಗಿಸುತ್ತಿದೆ. ಒಟ್ಟಿನಲ್ಲಿ ಅಮೆರಿಕದಲ್ಲಿನ ಶಿಕ್ಷಣದ ಬಗ್ಗೆ ಯಾವುದೇ ಗೊಂದಲಗಳಿದ್ದರೆ, ಅನುಮಾನಗಳಿದ್ದರೆ ಹಾಗೂ ಅಲ್ಲಿನ ಶಿಕ್ಷಣ ಪಡೆಯೋದ್ರಿಂದ ಏನು ಉಪಯೋಗ ಅನ್ನೋ ಪ್ರಶ್ನೆಗಳಿಗೂ ಮೇಳದಲ್ಲಿ ಉತ್ತರ ಸಿಗಬಹುದು. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.